Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನೋಡಿ, ಇಲ್ಲಿ ನೀವು ಪೌಡ್ರ್ ಡಬ್ಬಿ, ಇನ್ ಪಾಂಡ್ಸ್ ಪೌಡ್ರ್ ಡಬ್ಬಿ ಇದೆ. ಇದೇ ಡಬ್ಬಿ ಅಂತೇನಿಲ್ಲ, ಯಾವುದೇ ಆದ್ರೂ ಇದನ್ನು ಯೂಸ್ ಮಾಡ್ಕೋಬೋದು. ಇದನ್ನು ನಾವು ಖಾಲಿ ಆದಮೇಲೆ ಏನು ಮಾಡ್ತೀವಿ, ಬಿಸಾಕ್ಬಿಡ್ತೀವಿ. ಬಿಸಾಕೋ ಬದಲು ಇದನ್ನು ನಾವು ಒಂದು ಇದರಿಂದ ಒಂದು ಯೂಸನ್ನು ನಾವು ಪಡ್ಕೋಬೋದು. ಅದನ್ನು ಯಾವ ರೀತಿ, ಏನಕ್ಕೆ ಇದನ್ನು ಯೂಸ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎರಡು ಪೌಡ್ರ್ ಡಬ್ಬಿ ಇದ್ದರೆ ಆರಾಮಾಗಿ ನಾವು ಒಂದು ಕಾಲು ಗಂಟೆ ಮಾಡುವಂಥ ಕೆಲಸ ಒಂದು 5 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು. ಅದು ಏನು ಕೆಲಸ ಅಂತ ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗತ್ತೆ. ತುಂಬಾ ಹೆಲ್ಪ್ ಆಗುತ್ತೆ, ತುಂಬಾ ಹೆಲ್ಪ್ಫುಲ್ಲಾಗಿ ಬಿಗಿನರ್ಸ್ಗಂತೂ ತುಂಬಾ ಹೆಲ್ಪ್ ಆದಂಥ ವಿಡಿಯೋ ಅಂತ ಹೇಳ್ಬೋದು. ಹಾಗಿದ್ರೆ ಈ ವಿಡಿಯೋನ ಶುರು ಮಾಡೋಣ. ಯಾವ ರೀತಿ ಇದನ್ನು ಉಪಯೋಗಿಸ್ಕೋತೀನಿ ಅಂತ ಈಗ ನೋಡೋದಾದರೆ, ಇಲ್ಲಿ ನೋಡ್ತಾ ಇದ್ದೀರಾ, ಇದು ಸ್ಯಾರಿ ಕುಚ್ಚಿನ ದಾರ ಇದು. ಈ ದಾರನ ನೋಡಿ. ಮತ್ತು ಇದರಲ್ಲಿ ಇನ್ನೊಂದು ಟಿಪ್ಸ್ ಅಂದರೆ, ನಾನು ರಾಜ್ ಇದು ಇದ್ರದ್ದು ನೋಡಿರಿ, ಇಲ್ಲಿ ನಂಬರ್ ಇದೆ, ಇಲ್ಲಿ ನೋಡ್ತಾ ಇರ್ಬೋದು 917 ಅಂತ ನಂಬರ್ ಇದೆ. ನಮಗೆ ಈ ದಾರ ಅಕಸ್ಮಾತ್ ಎಟುಕ್ತೆ ಬಂತು, ಸಾಲದೆ ಬಂತು ಅಂದಾಗ ಇದೇ ಕಲರ್ ಬೇಕು ಅಂದರೆ ನಮಗೆ ಸಿಗೋದಿಲ್ಲ. ಆಗ ನಾವೇನು ಮಾಡಬೇಕು, ಇದನ್ನು ನಂಬರ್ ಏನಿದೆಯಲ್ಲ, ಈ ರ್ಯಾಪರ್ ಏನಿದೆ, ಈ ರ್ಯಾಪರನ್ನು ಅಂಗಡಿಗೆ ಕೊಟ್ಟರೆ ಸೇಮ್ ಕಲರ್ ಸೇಮ್ ಥ್ರೆಡ್ಡು ನಮಗೆ ಸಿಗತ್ತೆ. ಅದಕ್ಕೆ ಇದನ್ನು ಎಲ್ಲಿ ಸ್ಟೋರಿ ಮಾಡಿಡಬೇಕು ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾದಂಥ ಟಿಪ್ಸ್ ಮತ್ತು ವಿಷಯ ಅಂತಲೇ ಹೇಳ್ಬೋದು. ನೋಡಿ, ಅಲ್ಲಿ ಇಲ್ಲಿ ಹಾಕ್ಬಿಟ್ರೆ ಮರ್ತೋಗ್ಬಿಡ್ತೀವಿ, ಇಲ್ಲಾಂದರೆ ಕಸ ಗುಡಿಸುವಾಗ ಎತ್ತಾಕ್ಬಿಟ್ಟಿರ್ತೀವಿ. ಅದರಿಂದ ಇಲ್ಲೇ ಸ್ಟೋರ್ ಮಾಡಿ ಇಟ್ಬಿಟ್ರೆ ನಮಗೆ ತುಂಬಾ ಈಸಿ ಆಗುತ್ತೆ, ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಈಗ ನಾನು ದಾರನ ಸುತ್ಕೋತಾ ಇದ್ದೀನಿ. ಇದು ಸ್ಯಾರಿ ಕುಚ್ಚಿಗೆ ಬೇಕಾಗಿರುವಂಥ ದಾರ. ನೋಡಿ, ಇಲ್ಲಿ ಈಗ ನೋಡ್ಬೋದು, ಇಲ್ಲಿ ಇನ್ನೊಂದು ಡಬ್ಬಿ ಇದೆ. ಫಸ್ಟು ನಾನು ಇದಕ್ಕೆ ಇದನ್ನು ಸುತ್ಕೋತೀನಿ. ನೋಡಿ, ತುಂಬಾ ಈಸಿಯಾಗಿ ಎಲ್ಲೂ ನುಲ್ಕೊಳ್ದೇ ಇರೋ ರೀತಿ ಆರಾಮಾಗಿ ಬರುವಂಥ ಈ ಥರ ದಾರನ ನೀವು ರೆಡಿ ಮಾಡಿಕೊಂಡ್ರೆ, ಆರೆಳೆ ದಾರ ರೆಡಿ ಮಾಡಬೇಕಾದ್ರೆ ಇಡೀ ಫುಲ್ಲು ಸ್ಯಾರಿಗಾಗುವಷ್ಟು ದಾರನ ನಾವು ರೆಡಿ ಮಾಡಬೇಕಾದ್ರೆ ನೋಡಿ, ಈ ರೀತಿ ಒಂದು ಬಟ್ಲಿಗೆ ಹಾಕೊಂಡ್ರೆ ಆಯಿತು. ರೆಡಿ ಮಾಡಬೇಕಂದಾಗ ನಾವು ಇಂಥ ಸಣ್ಣ ಸಣ್ಣ ಯೂಸ್ಫುಲ್ ಆದಂಥ ಟಿಪ್ಸನ್ನು ನಾವು ಫಾಲೋ ಮಾಡಬೇಕಾಗತ್ತೆ. ಫಾಲೋ ಮಾಡಿದ್ರೆ ನಮಗೆ ತುಂಬಾ ರಿಸ್ಕ್ ಇಲ್ಲದಂತೆ ಕೆಲಸಗಳು ಮುಗಿಯುತ್ತೆ ಅಂತ ನಾನು ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಇದನ್ನು ನಾನಾ ರೀತಿಲಿ ತೋರಿಸ್ಕೊಟ್ಟಿದ್ದೀನಿ. ಬರೀ ಪೌಡ್ರು ಡಬ್ಬಿ ಅಲ್ಲ, ದಾರದ ಉಂಡೆದು ಇದು ಖಾಲಿಯಾಗಿರುತ್ತೆ ನೋಡಿ, ಅದರ ಲೂಪಿಂದನೂ ನಾವು ರೆಡಿ ಮಾಡ್ಕೋಬೋದು. ಈಗ ನೋಡ್ತಾ ಇದ್ದೀರಲ್ಲ, ಈಗ ನೀವು ಕೇಳ್ಬೋದು, ಒಂದು ಸ್ಯಾರಿಗೆ ನಾವು ಎಷ್ಟು ರೌಂಡನ್ನು ಸುತ್ಕೋಬೇಕಾಗತ್ತೆ. ಒಂದು 200ರಿಂದ 250 ರೌಂಡ್ಸ್. ಈ ಪೌಡ್ರು ಡಬ್ಬಿ ಏನಿದೆ, ಈ ಅಳತೆಯಲ್ಲಿ ನಾವು ಒಂದು 250 ಎಳೆ ರೌಂಡನ್ನು, ಎಳೆ ಅಲ್ಲ ರೌಂಡು, ಸಾರಿ, ರೌಂಡನ್ನು ನಾವು ಸುತ್ತಕೊಂಡ್ರೆ ನಮಗೆ ಆರಾಮಾಗಿ ನಮಗೆ ಸಾಕಾಗತ್ತೆ. ಕರೆಕ್ಟಾಗಿ ಒಂದು ಸೀರೆ ಫುಲ್ಲಾಗಿ ಸ್ವಲ್ಪ ಮಿಗತ್ತೆ. ಆ ಮಿಕ್ಕಿದಂಥ ದಾರ ಏನು ವೇಸ್ಟ್ ಆಗಲ್ಲ, ನಾವು ಸ್ಯಾರಿ ಕುಚ್ಚಿಗೆ ನಾವು ಯೂಸ್ ಮಾಡ್ಕೋಬೋದು. ಈ ದಾರ ಮಿಕ್ಕಿರುವಂಥ ದಾರದಲ್ಲಿ ನಾನು ಸ್ಯಾರಿ ಕುಚ್ಚಿಗೆ ಯಾವ ರೀತಿ ಅದನ್ನು ಉಪಯೋಗಿಸ್ಕೋತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದನ್ನು ವೇಸ್ಟ್ ಮಾಡೋ ಹಾಗಿಲ್ಲ. ಈಗ ಒಂದು ಸ್ವಲ್ಪ, ಈಗ 200 ಎಳೆ ಸುತ್ಕೊಂಡ್ರಿ, ಸ್ವಲ್ಪ ಎಟುಕ್ತೆ ಬಂದು ಪುನಃ ಸುತ್ತಬೇಕು, ಪುನಃ ಅದಕ್ಕೆ ಅಟ್ಯಾಚ್ ಮಾಡಿ ಗಂಟಾಗತ್ತೆ, ಗಂಟು ಕಾಣಿಸುತ್ತೆ. ಅದಕ್ಕೋಸ್ಕರ ನಾವು ಒಂದು 250 ಎಳೆ, ನಮಗೆ ಜಾಸ್ತಿ ಥ್ರೆಡ್ ವರ್ಕ್ ಇತ್ತು ಅಂದರೆ, ಸಾರಿ 250 ರೌಂಡು ಜಾಸ್ತಿ ಥ್ರೆಡ್ ವರ್ಕೇ ಇತ್ತು ಅಂದರೆ ಒಂದು 300 ರೌಂಡ್ಸನ್ನು ಈ ಮೆಜರ್ಮೆಂಟಲ್ಲಿ ನಾವು ಸುತ್ತಿಟ್ಕೊಂಡ್ರೆ ಆರಾಮಾಗಿ ನಮಗೆ ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇದರಲ್ಲಿ ನಾನು 250 ರೌಂಡಷ್ಟು ದಾರನ ಸುತ್ಕೊಂಡಿದ್ದೀನಿ. ಇದ್ರ ವರ್ಕು ಯಾಕೆ ಅಂದರೆ ಕಾಂಟ್ರಾಸ್ಟ್ ಕಲರು ಒಂದು ಗೋಲ್ಡ್ ವಿತ್ ಮೆರೂನ್ ಆಗ್ತಾ ಇರೋದ್ರಿಂದ ಇದು ಅಷ್ಟೊಂದು ಬೇಕಾಗಿರಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆನೇ ಸುತ್ತಿಟ್ಟಿದ್ದೀನಿ. ಮತ್ತು ಜಾಸ್ತಿ ಆದ್ರೂ ನಮಗೇನು ಲಾಸ್ ಏನಿಲ್ಲ, ಯಾಕೆ ಅಂದರೆ ನಾನು ಇದನ್ನೇ ಕುಚ್ಚಿಗೆ ನಾನು ಇದನ್ನು ಉಪಯೋಗಿಸ್ಕೋದ್ರಿಂದ ನಾವು ಇದರಲ್ಲಿ ಏನು ನೋಡಿ ಲಾಸ್ ಮಾಡ್ಕೊಳ್ಳೋ ಅಂಥದ್ದು ಏನಿಲ್ಲ. ನೋಡಿ, ಇದಾಯ್ತಲ್ವ. ಈಗ ನಾವು ಇದು ಈಗ ಒಂದು ರೌಂಡ್ ಆಗಿದೆ. ಈಗ ಇದನ್ನು ಫೋಲ್ಡ್ ಮಾಡಿ ಇದಕ್ಕೊಂದು ಗಂಟನ್ನು ಹಾಕ್ಕೊಳ್ಳೋಣ. ಈ ಗಂಟನ್ನು ಹಾಕೊಳ್ಳೋದ್ರಿಂದ ನಮಗೆ ಇಲ್ಲಿ ಗಂಟಾಗೋ ಸಾಧ್ಯತೆ ಕಡಿಮೆ ಆಗುತ್ತೆ, ಮತ್ತು ನಮಗೆ ಎರಡು ಕರೆಕ್ಟಾಗಿ ಎಡ್ಜಿಗೆ ಬಂದು ಕೂರುತ್ತೆ. ಈಗೇನು ಲೆಕ್ಕ ಹಾಕೋ ಅಂಥ ಅವಶ್ಯಕತೆ ಇಲ್ಲ. ಇಲ್ಲಿ ನೋಡ್ಬೋದು, ಇದೊಂದು ಬಟ್ಲಿಗೆ ಎರಡನ್ನು ಹಾಕೋದ್ರಿಂದ ನಮಗೆ ಅದು ಆ ಕಡೆ ಈ ಕಡೆ ಓಡಾಡುತ್ತೆ. ನೋಡಿ, ಈ ರೀತಿ ಟೇಬಲ್ ಮೇಲೆ ಇಟ್ಬಿಟ್ರೆ ಬಿದ್ದೋಗ್ಬಿಡುತ್ತೆ. ನಾವು ಸುತ್ತುವಾಗ ಇಲ್ಲಿ ನೋಡಿ ಯಾವ ರೀತಿ ಓಡಾಡುತ್ತೆ. ಅದಕ್ಕೋಸ್ಕರ ಹಿಂಗೆ ಹಾಕ್ಬಿಟ್ರೆ ನಮಗೆ ದಾರನೂ ನುಳ್ಕೊಳ್ಳಲ್ಲ, ಮತ್ತು ನೋಡಿ ಕರೆಕ್ಟ್ ಮೆಜರ್ಮೆಂಟಲ್ಲಿ ನಾವು ಸುತ್ಕೋಬೋದು. ಇಲ್ಲಿ ಬಟ್ಲೊಳಗಡೆ ನೋಡ್ತಾ ಇರ್ಬೋದು ನೀವು, ನಾನು ಅದು ಐಸ್ ಕ್ರೀಮ್ ಬಾಕ್ಸನ್ನು ಇಟ್ಕೊಂಡಿದ್ದೀನಿ. ಶುಗರ್ ಬೀಡ್ಸು ಅಥವಾ ಕುಂದನ್ ಬೀಡ್ಸು ನಾನು ವರ್ಕ್ ಮಾಡ್ತೀನಲ್ಲ, ಅದಕ್ಕೋಸ್ಕರ ಈಗ ಅದು ಸಿಕ್ತು ಕೈಗೆ ಅಂದ್ಬಿಟ್ಟು ಹೇಳಿ ಅದನ್ನೇ ಅದರೊಳಗಡೆನೇ ಹಾಕ್ಬಿಟ್ಟು ನಾನು ಸುತ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಈಗ ಎರಡೆಳೆ ಆಗಿದೆ. ಈಗ ನೋಡ್ಬೋದು, ಇದು ಎಂಡಿಗೆ ಬಂದಿದೆ, ಎರಡನೇ ರೌಂಡದು. ಇದೇ ರೀತಿ ಸುತ್ತುತ್ತಾ ಹೋಗ್ಬೋದು. ಈಗ ನಾವು ಈ ಡಬ್ಬಿಯನ್ನು ಹೊರಗಡೆ ಬಿಸಾಕೋ ಬದಲು ಯಾವ ರೀತಿ ಉಪಯೋಗಿಸ್ಕೋಬೋದು. ಮತ್ತು ಆರೆಳೆ ದಾರ ಮಾಡೋದು, ನಾವು ಆರೆಳೆ ಆರು ಅದೇ ಕಲರ್ ದಾರ ಇದ್ದರೆ ತುಂಬ ಈಸಿ ಆಗುತ್ತೆ. ಈಗ ನೋಡ್ತಾ ಇದ್ದೀರಾ, 2 ರೌಂಡ್ ಆಯಿತು. ಇದನ್ನು ನಾನು 3 ರೌಂಡ್ಗೆ ಈ ರೀತಿ ನಾಟನ್ನು ಹಾಕೋತೀನಿ. ಈ ರೀತಿ ಹಾಕೊಳ್ಳೋದ್ರಿಂದ ನಮಗಿಲ್ಲಿ ಗಂಟಾಗಲ್ಲ, ಒಂದೇ ಥರವಾಗಿ ಒಂದೇ ಕಡೆ ಇದು ಸ್ಟೋರ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ನಮಗೆ ನೋಡಿ ಇದು ಎಷ್ಟು ಈಸಿಯಾಗಿ ಆಗ್ತಿದೆ ಅಲ್ವಾ. ಈಗ ಅದು ಅಷ್ಟೂ ಒಂದು ಇನ್ನೊಂದು ಥರ ಮಾಡ್ತಾರೆ. ಏನು ಮಾಡ್ತಾರೆ ಅಂದರೆ ಒಂದು ಕಂಬದಿಂದ ಇನ್ನೊಂದು ಕಂಬಕ್ಕೆ ಸುತ್ತಿ ಅದು ಇಬ್ಬರು ಬೇಕಾಗತ್ತೆ ಫ್ರೆಂಡ್ಸ್, ಅಲ್ಲೊಬ್ಬರು ಇಲ್ಲೊಬ್ಬರು ಇಟ್ಕೊಂಡು ಒಬ್ಬರು ಸುತ್ತಕ್ಕೆ ಬೇಕಾಗತ್ತೆ. ಆ ರೀತಿ ಮಾಡೋ ಬದಲು ಇದು ಒಳ್ಳೆ ಸ್ಕಿಲ್ ಅಂತಲ್ವ, ತುಂಬಾ ಉಪಾಯ ಅಂತಾರೆ ನೋಡಿ, ಒಂದು ಐಡಿಯಾ ಅಂತಾರೆ, ಒಂದು ಉಪಾಯ ಅಂತಾರೆ, ಏನು ಹೇಳ್ಬೋದು ಅದಕ್ಕೆಲ್ಲ ಮ್ಯಾಚ್ ಆಗುತ್ತೆ. ಇದನ್ನು ನಾವು ಈ ರೀತಿ ಬುದ್ಧಿವಂತಿಕೆಯಲ್ಲಿ ನಾವು ಇದನ್ನು ರೆಡಿ ಮಾಡ್ಕೋಬೋದು. ತುಂಬ ಈಸಿಯಾಗಿ ರೆಡಿ ಮಾಡಿಕೊಂಡ್ರೆ ನಮಗೆ ಕುಚ್ಚು ಹಾಕೋದು ಏನು ಕಷ್ಟ ಅಂತ ಏನೂ ಅನಿಸಲ್ಲ. ನಮ್ಗೆ ಆರೆಳೆ ದಾರ ನಿಜ ನೀವು ನಂಬಲ್ಲ, ನಾನು ಸ್ಟಾರ್ಟಿಂಗ್ ಕಲಿಯುವಾಗ ನಾನು ಹೇಳಿದ್ನಲ್ಲ ಈಗ ಕಂಬಕ್ಕೆ ಸುತ್ತುತ್ತಿದ್ರು ಅಂತ. ನನಗೆ ಹೇಳ್ಕೊಡುವಂಥವ್ರು ಅವ್ರ ಮನೆಗೆ ಹೋದಾಗ, ನಾನು ಇದನ್ನು ಕಲ್ತ್ಕೊಳ್ಳೋದಕ್ಕೆ ಅಂತ ಹೋದಾಗ ಅವರು ಏನು ಮಾಡ್ತಿದ್ದಾರೆ, ಈ ಕಂಬಕ್ಕೂ ಪೋಟಿಕ ಕಂಬ ಇರ್ತದೆ ನೋಡಿ ಮನೆದು, ಆ ಕಂಬಕ್ಕೂ ಈ ಕಂಬಕ್ಕೂ ಇಟ್ಕೊಂಡು ಸುತ್ತ. ಯಪ್ಪ, ನನಗೆ ಭಯ ಆಯಿತು, ಇದನ್ನು ಈ ರೀತಿ ರೆಡಿ ಮಾಡ್ಕೊಂಡು ನಾವು ಕುಚ್ಚಾಕೋದು ಎಷ್ಟು ಕಷ್ಟ ಇದೆ ಅಂತ ನಿಜ ಅಂದ್ಕೊಂಡಿದ್ದು ನಾನು. ಆ ನಂತರ ಯಾಕೆ ಈ ರೀತಿ ಮಾಡಬಾರ್ದು ಅಂಥೇಳಿ ಒಂದು ಟ್ರೈ ಮಾಡಿದೆ. ಅದಾದ ನಂತರ ಫಸ್ಟು ನಾನು ಟ್ರೈ ಮಾಡಿದ್ದು ಒಂದು ಪೇಪರ್ ರಟ್ಟಿನ ಮೇಲೆ. ಆ ರಟ್ಟು ಹಿಂಸೆ ಆಗತ್ತೆ. ಯಾಕೆ ಇದೇ ಇದೆಯಲ್ಲ ನೋಡಿ, ವೇಸ್ಟ್ ಆಗಿದೆ, ಇದನ್ನು ಯಾಕೆ ಬಳಸ್ಕೋಬಾರ್ದು ಅಂಥೇಳಿ ಈ ರೀತಿ ಮಾಡಿದೆ ನೋಡಿ. ತುಂಬ ಈಸಿಯಾಗಿ ತುಂಬ ಬೇಗ ನಮಗೆ ಏನು ಹೇಳ್ತೀವಿ, ಇದು ಬೇಜಾರಂತಲೇ ಅನಿಸಲ್ಲ, ಆ ರೀತಿ ನಮಗೆ ಬೇಗನೆ ಕೆಲಸ ಆಗತ್ತೆ ನೋಡಿ. ಈ ರೀತಿ ಎಲ್ಲ ನೀಟಾಗಿ ಈಸಿಯಾಗಿ ಸುತ್ತೋದ್ರಿಂದ ನಮಗೆ ವರ್ಕ್ ಮಾಡುವಂಥದ್ದು ಏನು ಹೇಳ್ತೀವಿ, ಕ್ರೋಸ ವರ್ಕೇ ಆಗ್ಬೋದು, ಯಾವ ವರ್ಕೇ ಆದರೂ ನಾವು ಕಷ್ಟ ಅಂತ ಅನಿಸಲ್ಲ ನಮಗೆ. ಸುತ್ತುವಾಗಲೇ ಯಾವ ರೀತಿ ಕಷ್ಟ ಮೆಥಡನ್ನು ಆಯ್ಕೆ ಮಾಡ್ಕೊಂಡ್ರೆ ಯಪ್ಪ ಇದೇ ಇಷ್ಟೊತ್ತಾಯಿತು, ಇವತ್ತು ಮಾಡೋದೇ ಬೇಡ, ಈ ರೀತಿ ಅಲಸ್ಯ ಎಲ್ಲ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನೋಡಿ ಇದು ತುಂಬಾ ಈಸಿ ಟಿಪ್ಸ್ ಅಂತಲೇ ಹೇಳ್ಬೋದು. 3 ರೌಂಡ್ ಆಗಿದೆ, ಇನ್ನು 3 ರೌಂಡು ಸೇಮ್ ಮೆಥಡಲ್ಲೇ ಇರುತ್ತೆ ನೋಡಿ. ಈಗ ನೋಡಿ, ಈಗ 4ನೇ ರೌಂಡು ಇಲ್ಲಿ ನೀವು ನೋಡ್ಬೋದು. ಈ ಗಂಟಾಗೋ ಉದ್ದೇಶ ಅಂದರೆ ಇಲ್ಲಿ ನೋಡಿ ಏರುಪೇರು ಬರುತ್ತಲ್ಲ, ಅದಕ್ಕೋಸ್ಕರ ಅದ್ರ ನೇರವಾಗಿ ಹಿಡಿದು ಕರೆಕ್ಟಾಗಿ ಎಲ್ಲ ಒಂದೇ ಲೆವೆಲಿಗೆ ಬರಬೇಕು. ಈ ಗಂಟು ಹಾಕ್ಕೊಳ್ಳೋದ್ರಿಂದ ನಮಗೆ ಇಲ್ಲಿ ಸ್ವಲ್ಪ ಏರುಪೇರು ಬಂದ್ರೂ ಇದು ಗಂಟಾಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದು ನಾಟನ್ನು ಹಾಕ್ಕೊಳ್ಳಿ ನೋಡಿ. ಪುನಃ ಇದನ್ನು ಸುತ್ತಿ ಎಂಡಲ್ಲಿ ತೋರಿಸ್ತೀನಿ. ಇದು 4 ಎಳೆ ಆಯಿತು, 5ನೇ ಎಳೆ ಪ್ಲಸ್ 6ನೇ ಎಳೆ ಸೇಮ್ ಮೆಥಡಲ್ಲೇ ಇರುತ್ತೆ ನೋಡಿ. ನೋಡಿ ಎಂಡಲ್ಲಿ ಬಂತು. ಈಗ ಇದೆಷ್ಟು ಇಲ್ಲಿ ನೋಡಿ, ಇದು ನೋಡ್ಬೋದು, ಇಲ್ಲಿ 4 ರೌಂಡ್ ಆಗಿದೆ. ಇದು 5ನೇ ರೌಂಡ್. ನೆಕ್ಸ್ಟ್ ಇನ್ನೊಂದು ರೌಂಡನ್ನು ಸುತ್ತಿದ್ರೆ ನಮಗೆ ಎಷ್ಟು ಬೇಗ ಸುತ್ತಾಗೋಯ್ತಲ್ವ, ಇಷ್ಟು ಈಸಿಯಲ್ಲಿ ನೋಡಿ. ಇದನ್ನು ತೆಗೆದುಬಿಟ್ಟು ಇದನ್ನು ಇಲ್ಲಿ ಹಾಕ್ಬಿಡೋದು ನೋಡಿ. ಈಗ ಒಂದೇ ಸಮ ಯಾವ ರೀತಿ ಬರುತ್ತೆ ನೋಡಿ, ಬಟ್ಲಿಂದ ದಾರ ಎಷ್ಟು ಈಸಿಯಾಗಿ ಬರುತ್ತೆ ಅಂತ ನೀವು ನೋಡ್ಬೋದು ನೋಡಿ. ಈ ರೀತಿ ಫುಲ್ಲು ದಾರನ ಸುತ್ಕೊಳ್ಳೋಣ. ಈಗ ನೋಡ್ಬೋದು ಲಾಸ್ಟ್ ಎಂಡ್ ರೌಂಡ್ ನೋಡಿ, ಲಾಸ್ಟಲ್ಲಿ ಎಂಡ್ ಆಗಿರುವಂಥ ಇದು ನೋಡಿ, ಈ ರೀತಿ ಎಂಡ್ ಆಗಿದೆ. ಈಗ ಈ ರೀತಿ ಸುತ್ತಿ ಇಟ್ಕೊಂಬಿಟ್ರೆ ಆಯಿತು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ದಾರ ಬರ್ತಿದೆ ನೋಡಿ, ಸ್ವಲ್ಪನೂ ನುಲ್ಕೊಳ್ದೇ ಇರೋ ರೀತಿ. ಈ ರೀತಿಯೇ ನೀವು ಟ್ರೈ ಮಾಡಿ. ತುಂಬಾ ಬೇಗನೆ ತುಂಬ ಇಷ್ಟಪಟ್ಟು ನಾವು ಏನು ಹೇಳ್ತೀವಿ, ಕ್ರೋಸ ಕುಚ್ಚನ್ನು ಯಾವುದೇ ತೊಂದರೆ ಇಲ್ಲದೆ ಬೇಜಾರಿಲ್ಲದಂತೆ ಮಾಡ್ಬೋದು ಅಂತ ಹೇಳ್ತಾ, ಮತ್ತು ಕ್ರೋಸ ಕುಚ್ಚು ಎಲ್ಲ ಮಾಡೋದ್ರಿಂದ ನಾವು ಈಗ ನಾನು ಮಾಡ್ತಾ ಇರುವಂಥ ಕ್ರೋಸ ಕುಚ್ಚಿನ ಡಿಸೈನ್ಗೆ ನಾನು ತಗೊಳ್ಳುವಂಥ ರೇಟು 1200ರಿಂದ 1500ದವರೆಗೂ ಅದಕ್ಕೆ ಚಾರ್ಜ್ ಮಾಡ್ತೀನಿ. ಅದಕ್ಕೋಸ್ಕರ ನೀವು ಇವೆಲ್ಲನೂ ತಿಳ್ಕೊಂಡ್ರೆ ಆರಾಮಾಗಿ ಮನೆಯಲ್ಲೇ ಕೂತು ಈಗ ಒಂದು ದಿನಕ್ಕೆ ನಾನು ಇದನ್ನು ಮುಗಿಸ್ತೀನಿ. ಈಗ ನಾನು ಒಂದು ದಿನಕ್ಕೆ 1500 ತಗೋತೀನಿ, 1500 ಹೇಳ್ತೀನಿ. ಅವರು ಒಂದು 100 ರೂಪಾಯಿ ಹಿಡ್ಕೊಂಡು ಕೊಡ್ಬೋದು. ಇಲ್ಲ ಕೆಲವರು ನಾ ಏನು ಹೇಳ್ತೀನಲ್ಲ ಅಷ್ಟು ರೇಟನ್ನೇ ಕೊಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಒಂದೇ ಥರ ಇರಲ್ಲ ಕಸ್ಟಮರ್ಸು. ಅದಕ್ಕೋಸ್ಕರ ನೀವು ಈ ರೀತಿ ಟ್ರೈ ಮಾಡೋದ್ರಿಂದ ತುಂಬಾ ಈಸಿಯಾಗಿ ಮಾಡುವಂಥ ಈ ಡಿಸೈನು ಮುಂದಿನ ವೀಡಿಯೋದಲ್ಲಿ ಬರುತ್ತೆ. ಖಂಡಿತವಾಗ್ಲೂ ಮಿಸ್ ಮಾಡದಂತೆ ನೋಡಿ ವೀಡಿಯೋನ, ಡಿಸೈನನ್ನು ನೀವು ಕಲ್ತ್ಕೊಳ್ಳಿ ಅಂತ ಹೇಳ್ತಾ, ನೀವು ಈ ರೀತಿ ಟ್ರೈ ಮಾಡಿ ಮನೆಯಲ್ಲಿ ಸುಮ್ಮನೆ ಕೂರೋ ಬದಲು ಈ ರೀತಿ ಕಲ್ತ್ಕೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ, ಸ್ವಾಭಿಮಾನವಾಗಿ ಬದುಕ್ಬೋದು ಅಂತ ಹೇಳ್ತಾ, ಬನ್ನಿ ಇದು ಕೊನೆಯಲ್ಲಿ ಹೇಗೆ ಬಂತು ಅಂತ ತೋರಿಸ್ತೀನಿ. 1000 ರೂಪಾಯಿಯನ್ನು ನೀವು ಒಂದು ದಿನಕ್ಕೆ ಸಂಪಾದಿಸ್ಬೋದು ಫ್ರೆಂಡ್ಸ್. ನೀವು ಸಿಂಪಲ್ ಅಂತಂದರೆ ಮಿನಿಮಮ್ ಒಂದು 350 ರೂಪಾಯಿ ಇಲ್ಲದೆ ಯಾರೂ ಕ್ರೋಶ ಕುಚ್ಚನ್ನು ಹಾಕ್ಕೊಡಲ್ಲ. ಸಿಂಪಲ್, ಅತೀ ಸಿಂಪಲ್ ಅಂತಂದರೆ ಅಷ್ಟು ತಗೋತೀವಿ. ಇವತ್ತಿನ ನನ್ನ ಡಿಸೈನ್ಗೆ ನಾನು 1500 ತಗೋತೀನಿ. ಅದಕ್ಕೋಸ್ಕರ ನೀವು ಕಲೀರಿ, ಮನೆಯಿಂದನೇ ಸಂಪಾದಿಸಿ ಅಂತ ಇಷ್ಟೆಲ್ಲ ನಿಮಗೆ ನಾನು ಈಸಿ ಮೆಥಡ್ಸಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಈಗ ನೋಡಿ ಎಷ್ಟು ಈಸಿಯಾಗಿ ಒಂದು 5 ನಿಮಿಷ ನಾನು ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತಾ ಇಷ್ಟು ಟೈಮ್ ಆಗಿದೆ. ಇಲ್ಲಾಂದರೆ ಒಂದು 5 ನಿಮಿಷ ಸಾಕು ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ. ಈ ಎಡ್ಜಲ್ಲೂ ಅಷ್ಟೇ ನಾವು ಒಂದು ಗಂಟನ್ನು ಹಾಕಿಟ್ಕೋಬೇಕು. ನೋಡಿ ಈ ರೀತಿ ಮಾಡಿ ನೀವು ಇಡೋದ್ರಿಂದ ನಿಮಗೆ ಎಷ್ಟು ಈಸಿಯಾಗಿ ಕುಚ್ಚನ್ನು ಹಾಕ್ತಾಯಿದ್ದೀವಿ ಅನ್ನುವಂಥ ಫೀಲ್ ಬರುತ್ತೆ. ಈ ರೀತಿ ಎಲ್ಲ ಆದಾಗ ನಿಮಗೆ ತುಂಬಾ ಖುಷಿ ಖುಷಿಯಾಗಿ ನೀವು ಇದನ್ನು ಮಾಡ್ಬೋದು ಅಂತ ಹೇಳ್ತಾ ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಈ ವಿಡಿಯೋ, ಈ ಇನ್ಫಾರ್ಮೇಷನು, ಈ ಟಿಪ್ಸು ನಿಮಗೆ ಎಷ್ಟು ಇಷ್ಟ ಆಗಿದೆ ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಇನ್ನಷ್ಟು ವೀಡಿಯೋಗಳಿಗಾಗಿ ಅಂತ ಹೇಳ್ತಾ ಖಂಡಿತ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು friends. Thank you for watching.